Hi friends, welcome to my new vlogs. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಏನು ತೋರಿಸ್ತೇನೆ ಅಂತ ಹೇಳಿದ್ರೆ ಗಿಡನ ತೋರಿಸ್ತೀನಿ ರೀ. ನೋಡೋಣ ಬರ್ರಿ ಹೋಗಿ ಏನಾಗೈತಿ ಅದು ಅನ್ನೋದು. ಈಗ ಇಲ್ಲಿ ಅನ್ಕೂರ್ ಏನು ಬದಲಾವಣೆ ಕಾಣಿಸಲ್ತು. ಇದೇನು ಸ್ವಲ್ಪ ದಿನ ಹೋದ್ಮೇಲೆ ಹಿಂಗೆ ಆತಂತ ಹೇಳಿದ್ರೆ ಇದು ಒಂದು ತೆಗ್ನ ತೆಗೆದು ಬಿಡ್ತೀನಿ ರೀ. ನಾನು ನೋಡ್ತೇನೆ ಒಳಗೆ ಏನೇನಾಗತ್ತೈತೆ ಅನ್ನೋದು. ಇವತ್ತಿನ ಕ್ಲೈಮೇಟ್ ಅನ್ಕರು ಮಸ್ತ್ ಐತ್ರಿ. ಒಟ್ಟು ಥಂಡಿನ ಇಲ್ಲ, ಎಷ್ಟು ಚಂದ ಬಿಸಿಲು ಬಿದ್ದೈತಿ. ಥಂಡಿನ ಅನ್ಸಲ್ತು, ಬಿಸಿಲು ಅನ್ಸಷ್ಟು ಅಷ್ಟು ಚಂದ ಐತ್ರಿ ಇವತ್ತು ಕ್ಲೈಮೇಟ್ ಮಸ್ತ್. ಇಲ್ಲಂತ ಎಲ್ಲ ಕಡೆ ನೋಡಿದ್ರೆ ಬರೀ ಬ್ಲೂ ಬ್ಲೂ ಅಷ್ಟೇ ಐತಿ. ಎಷ್ಟು ಚಂದ ಕಾಣಕತ್ತೈತ್ರಪ್ಪ ಇವತ್ತು ಮಾಡ. ಒಂದೇನೂ ಇಲ್ರಿ, ಹದ್ದು ಹಾರಾಕತ್ತಿಲ್ಲ, ಕಾಗೇನೂ ಇಲ್ಲ, ಗಳಿನೂ ಇಲ್ಲ, ಗುಬ್ಬಿನೂ ಇಲ್ಲ, ಏನೂ ಇಲ್ಲ. ದಾದಿ ಮಾಮ ಮಕ್ಕೊಂದಾರ್ರಿ, ಅವ್ರಿಗೇನ ಕಾಲು ತೆಗ್ಬೇಕಂತ ಒಂದು ಸ್ವಲ್ಪ ಕಾಲು ತೆಗ್ತೇನೆ, ಇಲ್ಕಂದ್ರೆ ವಿಕ್ಸ್ ಹಚ್ತೀನಿ. ಈಗಂತೂ ನೋಡ್ರಿ ಟೈಮ್ ಮಧ್ಯಾಹ್ನದ 2 ಗಂಟೆ ಆತ. ನಮಗೆ ಹೊಟ್ಟೆಸ್ದಿಲ್ಲ. ಯಾಕಂತ ಹೇಳಿದ್ರೆ ಬೆಳಗ್ಗೆ ನಾಷ್ಟಾನು ಮಾಡಿದ್ದೆ, ಊಟನೂ ಮಾಡಿದ್ದೆ. ಅದು ಹಿಂಗಂತ ಹೇಳಿದ್ರೆ ಅನ್ನ ಇರ್ತೈತಲ್ರಿ, ಅದನ್ನು ಒಗ್ಗರ್ಣಿಗೆ ಹಾಕಿದ್ರೆ ಅದು ನಾಷ್ಟಾನೂ ಆತು, ಊಟನೂ ಆತು. ಅದಕ್ಕೆ ನಾ ಅಲ್ಲೇ ಹೊಟ್ಟೆ ತುಂಬಿಟ್ಟೈತ್ರಿ, ಅದಕ್ಕೆ ಈಗ ಊಟ ಮಾಡೋದಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ನಮ್ಮ ಗುಲಾಬಿ ಹೂನ ನಮ್ಮ ಅಪ್ಪ ಹರ್ಕೊಂಡ್ ಬಿಟ್ಟಾಳ್ರಿಪ್ಪ. ಅದಕ್ಕೆ ಅದನ್ನ ಮುಂದಿನ ಚರಿನ ತೋರ್ಸೋಕ್ಕಾಗೋದಿಲ್ಲ. ಅಂದ್ರೆ ನಮ್ಮ ಸಣ್ಣ ಪಿಂಕ್ ಕಲರ್ದು ಈಚ ಕಡೆ ಟ್ಯಾಂಕಿ ಒಳಗೆ ಹಚ್ಚಾರಲ್ರಿ, ಆ ಗುಲಾಬಿ ಹೂ ಗಿಡದೊಳಗಿಂತ ಒಂದು ಸಣ್ಣ ಮೊಗ್ಗು ಏಳಾಕತ್ತೈತಿ, ಅದನ್ನ ನೋಡ್ತೀವಿ ರೀ ಈಗ. ಮತ್ತು ಪೈಪ್ ಎದ್ರದ್ದು ಅಂತ ನನಗಂಕರು ಗೊತ್ತಿಲ್ಲ. ಆಯ್ತು ನೋಡ್ರಿ. ಯಾಕಂತ ಹೇಳಿದ್ರೆ ಇಲ್ಲೆಲ್ಲೂ ಕರೆಂಟು ಅದು ಇಲ್ಲ ರೀ, ಅಲ್ಲೇ ಐತಿ ಅದು ವೈರ್ ಐತಿ ರೀ ಅಲ್ಲೇ. ಇದು ಇದ್ರದ್ದು ಅಂತ ನನಗೂ ಏನೂ ಗೊತ್ತಿಲ್ಲ. ಮತ್ತು ನಾವಿಲ್ಲಿಂದ ನಮ್ಮ ತಡ್ರಿ ತೋರಿಸ್ತೀನಿ. ಇಲ್ಲ ಗ್ಯಾಪ್ ಗ್ಯಾಪ್ ಐತ್ರಿ ಅದು. ಅದು ಹಂಗ್ಯಾಕೈತೆ ಅಂತ ಹೇಳಿದ್ರೆ ಇಲ್ಲಿಂದ ಹೊರಗಿಂದೆಲ್ಲ ಕಾಣಿಸ್ತೈತ್ರಿ, ಅಂದ್ರೆ ಅಲ್ಲಿ ಒಳಗೆ ಏನಾಕೈತೆ ಅನ್ನೋದು. ಹೋಗೋಣ ಬರ್ರಿ ಕೆಳಗೆ. ಅಲ್ಲಿ ದಾದಿ ಮಾ ಕಾಲು ತಿಕ್ಕಂದಿದ್ರಲ್ರಿ, ದಾದಿ ಮಾನ್ ಕಾಲು ತಿಕ್ಕೊಂತ ತಿಕ್ಕೊಂತ ಅಲ್ಲೇ ಮಕ್ಕೊಂದ ಬಿಟ್ಟಿದ್ದಾರೆ. ನನಗೆ ನೆನಪಿಲ್ಲ. ಈಗ ಎದ್ದೇನ್ರಿ, ಮತ್ತೆ ಈಗ ಊಟ ಮಾಡ್ಬೇಕಲ್ಲ ಅನ್ನೋಷ್ಟ್ರೊಳಗೆ ನೆನಪು ಬಂತ್ರಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ರೀ ನಾನು. ಇದು ನೋಡ್ರಿ, ಅರ್ಷಿಯಾ ಬರ್ದಿದ್ದು SA ಅಂತ ಹೇಳಿ, ಸಾನಿಯಾ ಅರ್ಷಿಯಾ. ಈಗ ನಾನು ನಿಮ್ಗೆ ಏನು ತೋರಿಸ್ತೇನೆ ಅಂತ ಹೇಳಿದ್ರೆ ಪೇಪರಿನ ಇಯರಿಂಗ್ಸ್ ರೀ. ತಡ್ರಿ ತೋರ್ಸೋಣ, ಟಾರ್ಚ್ ಹಚ್ತೀನಿ ಇಲ್ಲಿ. ಹಾಂ, ಪೇಪರಿನ ಇಯರಿಂಗ್ಸ್ ಅದಾವ ರೀ, ಮಸ್ತ್ ಆಗ್ಯಾವ ರೀ ಅವು. ತೋರಿಸಂತ ಹಾಂ ಬೌರಿ ನೋಡ್ರಿ ಇಲ್ಲಿ ಪೇಪರಿನ ಇಯರಿಂಗ್ಸ್ ಅಷ್ಟು ಚಂದ ಆಗ್ಯಾವ. ಇದು ಎಲ್ಲದಕ್ಕೂ ಮ್ಯಾಚ್ ಆಕೈತ್ರಿ. ಇದು ಬ್ಲೂ ಕಲರ್ಗೆ ಇಲ್ಲ ಗೋಲ್ಡನ್ ಕಲರ್ಗೆ ಅಷ್ಟೇ ಮ್ಯಾಚ್ ಆಕೈತ್ರಿ. ಆದರೂ ನೋಡಕ್ಕೆ ಎಷ್ಟು ಚಂದ ಕ್ಯೂಟಾಗಿ ಮಸ್ತ್ ಆಗ್ಯಾವ ರೀ. ವಾವ್. <laughs> ಈಗ ನೋಡ್ರಿ, ನಾನು ಅರ್ಷಿಯಾ ಮತ್ತು ನಮ್ಮ ಬಡೇಮಿ ಬಡೆ ಮೇಲಾಕತ್ತ ನೋಡ್ರಿ. ನಮ್ಮ ಮಮ್ಮಿ, ಪಪ್ಪ, ತಮ್ಮನ, ನಾವು ಐದು ಮಂದಿ ಸೇರಿ ಎಲ್ಲ ಹೋಗತ್ತೇವೆ ಅಂತ ಹೇಳಿದ್ರೆ ಹೂವಿನ ಹಡಗಲಿಗೆ ಹೋಗತ್ತೇವೆ ರೀ. ಹಂಗೆ ಅರ್ಷಾನ ಊರು ನೋಡಿದ್ದಿಲ್ಲ, ಹಾಗಾಗಿ ತೋರ್ಸ್ಕೊಂಡು ಬಂದಂಗೆ ಆಕೈತೆ, ನಾವು ಹೋದಂಗೆ ಆಕೈತೆ ಅಂತ ಹೇಳಿ ನಾವೀಗ ರೆಡಿಯಾಗಿ ನೋಡ್ರಿ. ಇಬ್ಬರು ಡ್ರೆಸ್ ಸೇಮ್ ರೀ, ಆಕಿದ್ ಪಿಂಕ್, ನಂದು ಒಂದು ಸ್ವಲ್ಪ ಗ್ರೀನ್ ಮಿಕ್ಸ್ ಹಿಂಗೈತ್ರಿ. ಈಗ ನಾವಿಬ್ರು ರೆಡಿಯಾಗಿ ನಿಂತೇವಿ. ನಮ್ಮ ಮಮ್ಮಿ ಪಪ್ಪ ಬರ್ಬೇಕ್ರಿ, ಅವ್ರು ಬಂದಾದ್ಮೇಲೆ ಹೋಗ್ತೀವಿ ನಾವು. ಅಲ್ಲಿ ಹೋಗಿ ಏನೇನೆಲ್ಲ ಮಾಡ್ತೀವಿ ಅನ್ನೋದು ನೋಡಂತ್ರಿ ನಿಮ್ಮ ನಮ್ಮ ವ್ಲಾಗ್ ಒಳಗೆ. ಈಗ ನಾನು ಕುರಿ ನಿಂತೇವಿ, ಅವ್ರೇನೋ ಆಟೋ ತೊಗೊಂಡು ಬರ್ತಾರಂತ್ರಿಪ್ಪ. ಅದಕ್ಕೆ ಬ್ಯಾಗು ಪ್ಯಾಕ್ ಆಗೈತಿ. ದಾದಿ ಮಾವು ಹೇಳಿವ್ರಿ ನಾವು. ಇದ್ರೊಳಗೆ ಒಂದು ಜೋಡಿ ಅರ್ಬಿ ಅಷ್ಟೇ ಇಟ್ಕೊಂಡೇವು, ಮತ್ತೇನು ಇಲ್ಲ ರೀ. ಮತ್ತು ಒಂದು ಆಧಾರ್ ಕಾರ್ಡ್. ದಾದಿ, ನಾನು ಹರ್ಷ ಹೋಗಾಕತ್ತೀನಿ ನೋಡ್ರಿ. ಹರ್ಷ ಇವತ್ತು ಬರಾಕತ್ತಾಳ.
ಹುಷಾರಾಗಿದ್ದ ಹೋಗ್ರಿ ಹಂಗಾರ, ಗದ್ಲು ಭಾಳ ಇರ್ತದ ಬಸ್ನ್ಯಾಗ.
ಹೌದಾ, ಅದು ಈಗ ಅನ್ಕ್ರು ಗದ್ಲ ಅನ್ಕ್ರು ತುಂಬೈತ್ರಲ್ಲಿ ಬಸ್ನಾಗ ಪಾಳೆ ಹಚ್ಬೇಕ್ರಿ, ಬಸ್ನಾಗ ಹತ್ಬೇಕಂತ ಹೇಳಿದ್ರು. ಹಂಗಾಗೈತ್ರಿ, ಆದ್ರೂ ನಾವು ಹೋಗ್ಬರ್ತೀವಿ. ಹಾಂ ಹಾಂ ದಾದಿ. ಈಗ ಜಸ್ಟ್ ಪಪ್ಪ ಫೋನ್ ಮಾಡಿದ್ರಿ, ಬರ್ರಿ ಇಲ್ಲಿ ಗಣಿ ಮನೆ ಕಡೆ ಅಂತ ಹೇಳಿ. ಈಗ ನಾನು ಹರ್ಷ ಹೋಗಾಕತ್ತೆ ನೋಡ್ರಿ. ದಾದಿ ಹೋಗಿ ಬರ್ತೀನಿ ರೀ. ಹಾಂ, ನಮ್ಮ ಬಡೆಮಿ ಅವ್ರು ಇಲ್ಲೇ ದರ್ಗಾಂಗ್ ಬಂದಿದ್ರು, ಅವ್ರಿಗೆಲ್ಲರಿಗೂ ಬಾಯ್ ಅಂತ ಹೇಳಿ ಈಗ ಹೋಗಾಕತ್ತೇವೆ ನೋಡ್ರಿ ನಾವು. ಈಗಂತೂ ನೋಡ್ರಿ ನಾವಿಲ್ಲಿ ಫೈನಲಿ ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದೇವಿ. ಈಗ ಇಲ್ಲಿಂದ ಬಸ್ ಹತ್ತೋದೈತಿ, ಹೋಗೋದೈತಿ. ಹರ್ಷ ಎಕ್ಸೈಟ್ಮೆಂಟ್ ಐತಿಲ್ಲ ನನಗೆ. ಬೈಕ್ ಹೋಗೋಣ. ಫೈನಲಿ ಈಗ ನಾವಿಲ್ಲೇ ಬಸ್ನಾಗ ಹತ್ತು ಕುಂತೇವ್ರಿ. ನಾವಿಬ್ರು ಡಬಲ್ ಸೀಟ್ ಒಳಗೆ ಕುಂತೇವಿ, ಅವ್ರು ತ್ರಿಬಲ್ ಸೀಟ್ ಒಳಗೆ ಕುಂತಾರೆ. ಈಗ ಹೋಗೋದು ನೋಡ್ರಿ. ಫೈನಲಿ ನೋಡ್ರಿ, ಈಗ ನಾವು ಬಸ್ ಅನ್ಕೊಂಡು ಹತ್ತಿದ್ವಿ. ಹರ್ಷ ಅಲ್ಲಿ ಕಿಟಕಿ ಕಡೆ ಕುಂತಾಳ. ಇದೆಲ್ಲಿ ಬಂದೇವು ಅಂತ ಹೇಳಿದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಕಡೆ ಬಂದೇವ್ರಿ ನಾವೀಗ. ಈಗ ನೋಡ್ರಿ ನಾವೆಲ್ಲಿ ಬಂದೇವು ಅಂತ ಹೇಳಿದ್ರ ಗದಗಿಂದ ಇದು ನೀರೊಳಗೆ ಇರೋ ಮೂರ್ತಿ ಐತಲ್ರಿ, ಅಲ್ಲಿ ಬಂದೇವಿ. ಇಲ್ಲಿಗೆ ಬಂದ್ವಿ ಅಂತ ಹೇಳಿದ್ರ ಗದಗ ಮುಟ್ಟಂಗ ರೀ ನಾವು. ಹೌದಿಲ್ಲ ಹರ್ಷ? ನೀವು ಬಂದಾಗ ನೋಡ್ತೀರಿ ಇದನ್ನ. ಇವರು ನಮ್ಮೂರು ಸೇಮ್ ಆಕೈತ್ರಿ. ಇವರು ಹುಬ್ಳಿಯಿಂದ ಗದಗ ಬಸ್ ಹತ್ಬೇಕು, ಗದಗಿಂತ ಮುಂಡ್ರಿಗಿ, ಮುಂಡ್ರಿಗಿಂತ ವಿಟ್ಲಾಪುರ. ಆದ್ರೆ ನಾವು ಹೂವಿನ ಹಡಗಲಿ ಹಿಡಿತೇವ್ರಿ. ಅಷ್ಟ ಒಂದ ಬಸ್ ಚೇಂಜ್ ಹೊಂಟದ ಬಸ್ ಎರಡು ಸೇಮ ರೀ. ಈಗಂತೂ ನೋಡ್ರಿ ನಾವು ಮುಂಡ್ರಿಗಿ ಬಸ್ಸಿಗೆ ಹತ್ತೀವಿ. ಹುಬ್ಳಿಯಿಂದ ಗದಗ ಅಂತೂ ಬಂದ್ವಿ. ಮತ್ತು ನಾವು ಗದಗಿಂದ ಮುಂಡ್ರಿಗಿ ಹೋಗ್ಬೇಕಾ. ಈ ಮುಂಡ್ರಿಗಿ ಬಸ್ ಒಳಗಂತೂ ಹತ್ಕೊಂತೀವಿ. ಯಾಕೈತಲ್ಲ ಭಾಳ ರಶ್ ಐತ್ರಿ, ಯಾಕಂದ್ರೆ ಪ್ರತಿ ಸಲ ಇಲ್ಲಿಂದ ಹೋಗ್ತಿದ್ವಿ. ಈ ಸಲ ಸೀಟ್ ಸಿಕ್ಕಾವ್ರಿ ಎಲ್ಲರಿಗೂ. ನಾ ಇಲ್ಲಿ ಕುಂತೇನೆ, ಹರ್ಷ ಅಲ್ಲಿ ಕುಂತಾಳ, ಮಮ್ಮಿ ಪಪ್ಪ ಅಲ್ಲಿ ಕುಂತಾರ. ಈಗೇನು ಬಸ್ ಹೊಂಟಿಲ್ಲ ರೀ, ಇಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಐತಿ. ಬಸ್ಸಿಗೇನು ಹೊಕ್ಕೈತ್ರಿ. ಈಗಂತೂ ಮುಂಡ್ರಿ ಒಳಗೆ ಬಂದು ಇಳಿದ್ವಿ ರೀ. ಮತ್ತು ಈಗಲ್ಲೇ ಬಸ್ ಬರ್ತೈತೋ ಇಲ್ಲೋ ಅಂತ ಹೇಳಿ ಕ್ಲೋಸರ್ ಗಾಡಿ ಐತ್ರಿ, ಅದ್ರೊಳಗೆ ಹೋಗಾಕತ್ತೀವಿ ನೋಡ್ರಿ ನಾವೀಗ. ಮಮ್ಮಿ, ಫಸ್ಟ್ ಟೈಮ್ ಹೂವಿನ ಹಡಗ್ಲಿಕ್ಕೆ ಹೋಗಾಕ ಕ್ಲೋಸರ್ ಗಾಡಿ ಒಳಗೆ ಹತ್ತೀವಿ. ಮಸ್ತ್ ಆಗಿ ಹಾಕತೈತಿಲ್ಲ, ವಿಶಾಲ್ ಗಾಡಿದ್ದೇನೆ ಬರಾಕತೈತಿ. ಈಗ ಇಲ್ಲೇ ಲೈಟಿಂಗ್ ಅದನ್ನೆಲ್ಲ ಎದಕ್ಕೆ ಮಾಡ್ಯಾರ ಅಂತ ಹೇಳಿದ್ರೆ, ಮದ್ಲಿಗಟ್ಟಿ ಬ್ರಿಡ್ಜ್ ಐತಲ್ರಿ, ಅದ್ರ ಕೆಳಗೆ ಹನುಮಪ್ಪಜನ ಗುಡಿ ಐತ್ರಿ. ಅಲ್ಲೇ ಜಾತ್ರೆ ಐತಂತ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ಎಷ್ಟು ಚಂದ ಲೈಟ್ ಅದನ್ನೆಲ್ಲ ಡೆಕೋರೇಷನ್ ಮಾಡ್ಯಾರ್ರಿ. ಮತ್ತು ಇಲ್ಲೇ ಹುಡುಗರ್ದು ಆಟ ಆಡೋ ಹೋಗಿ ಬಳಿ ಅವು ಇವು ಇಲ್ಲ ಎಲ್ಲ ಹಚ್ಚಾರಂತ್ರಿ. ನಾವು ಒಂದ್ಸತ ಬಂದು ಹೋಗ್ಬೇಕು, ನೋಡೋಣ್ರಿ ಏನಾಕೈತೆ ಅಂತ ಮಮ್ಮಿ ಪಪ್ಪಾಗ ಹೇಳ್ತೇನೆ ರೀ. ಮುಂದೆ ಆಗಿದ್ದಾಗ್ಲಿ ರೀ. ಎಷ್ಟು ಚಂದ ಐತೆ ನೋಡ್ರಪ್ಪ. ಇಲ್ಲಿ ನೋಡ್ರಪ್ಪ, ಜಾತ್ರೆ ಐತಂತ್ರಿ, ಎಷ್ಟು ಚಂದ ನೋಡ್ರಿ. ಇಲ್ಲಿ ಗಾಣ ಐತಿ. ವಾವ್. ತಡಿ ತಡಿ. ವಾವ್, ಅಲ್ಲಿ ನೀರು ಐತಿ ನೋಡ್ರಿ. ಮತ್ತು ಇಲ್ಲಿ ಬ್ರೇಕ್ ಡ್ಯಾನ್ಸ್, ನಮ್ದು ಅನ್ಕ್ರು ಬ್ರೇಕ್ ಡ್ಯಾನ್ಸ್ ಫೇವ್ರೇಟ್ ರೀ. ವಾವ್. ಈಗ ಫೈನಲಿ ನೋಡ್ರಿ ನಾವಿಲ್ಲೇ ಬಂದು ಇಳಿದೇವಿ. ಮಮ್ಮಿಯವ್ರು ಅಂದ್ರೆ ಹೂವಿನ ಹಡಗಲಿಗೆ ಬಂದು ಇಳಿದೇವಿ. ಮಮ್ಮಿಯವರಲ್ಲಿ ಬೇಕ್ರಿಗೆ ಬ್ರೆಡ್ ಬಿಸ್ಕೆಟ್ ಅದನ್ನು ತೊಗೊಳಕ್ಕೆ ಹೋಗ್ಯಾರ್ರಿ. ನಾವಿಲ್ಲೇ ಹಿಂದೆ ಬೇಕ್ರಿ ಒಳಗೆ ಕುರ್ಕುರು ತೊಗೊಳಕ್ಕೆ ಹೋಗಿದ್ದೀವಿ ನಾನು ಹರ್ಷ. ಈಗ ಅನ್ಕ್ರು ಇಲ್ಲಿ ಬಂದೀವಿ ರೀ. ನೋಡೋಣ್ರಿ ಮುಂದೆ ಏನೇನಾಕೈತೆ ಅನ್ನೋದು. ಈಗಂತೂ ನೋಡ್ರಿ ನಾವು ಮನೆಗೆ ಅನ್ಕ್ರು ಬಂದ್ವಿ. ಮತ್ತು ಇಲ್ಲಿ ಬಂದು ಡ್ರೆಸ್ ಚೇಂಜ್ ಮಾಡಿದ್ವಿ. ಕೆಳಗೆ ಹೋಗ್ಯವ್ರಿ. ನ್ಯೂ ಇಯರ್ ಐತಿ, ಇವ್ರು ನ್ಯೂ ಇಯರ್ ಪಾರ್ಟಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಹೋಗೋಣ ಬರ್ರಿ ಕೆಳಗೆ. ಈಗಂತೂ ನೋಡ್ರಿ ಹ್ಯಾಪಿ ನ್ಯೂ ಇಯರ್ ತಯಾರಿಗೆ ಮಮ್ಮಿ ಒಳಗೆ ಹೋಗ್ಯಾರಿ, ಒಲಿ ಹಚ್ಚಾಕತ್ತಾರ್ರಿ. ಈಗ ಹ್ಯಾಪಿ ನ್ಯೂ ಇಯರ್ ಮಾಡಕ್ಕೆ ಅಡ್ಗೆ ಅದನ್ನೆಲ್ಲ ತಯಾರು ಮಾಡ್ಕೊಂತಾರ್ರಿ ಇವ್ರು. ಈಗಂತೂ ಅಡ್ಗಿನೂ ಆಗೈತ್ರಿ, ಈಗ ಎಲ್ಲರೂ ಊಟ ಮಾಡ್ತೀವಿ ನೋಡ್ರಿ.
ಇದಿಲ್ಲ.
ಯಾಕೆ ಮಾಮಿ ಕರಿ ಹೋಗ.
ಕಡಿ ಪಡ್ನ
ಇದು ನೀವು ತಾಡ್ರಿ.
ಅದು ಬ್ಯಾಡ ಕಲೀದೆ.
ಏ, ಅದು ಹೊಡ್ಯಾಕ್ ತಡ್ರಿ. ಯಾಕಂದ್ರ ಇದು ಎದಕ್ಕಪ್ಪ ಅಂದ್ರ ಹೆಣ್ಮಕ್ಳು ಬೆಂಕಿ ಹಚ್ಚಕ್ ಫೇಮಸ್ ಅದಕ್ಕ.
ಏ ತಡಿ. ಏ ಮಾಮಿ, ಹೇಳ್ಬೇಕ. ಹಂಗ ಕಟ್ ಮಾಡಂಗಿಲ್ಲ, ಒಂದ್ ಎರಡ್ ಮಾತು ಹೇಳ್ಬೇಕ. ಏ ನೋಡಪ್ಪ, ಈ ನೋಡಿಲ್ಲ, ಎಲ್ಲ 2023ಗೆ ಬಾಯ್ ಬಾಯ್ ಹೇಳ್ತಾ 2024ಕ್ಕೆ welcome ಮಾಡ್ತಾ, ಎಲ್ಲರೂ ಬಾಳಲ್ಲಿ ಸುಖವಾಗಿ ಸಂತೋಷವಾಗಿ ಇರ್ಲಿ.
ಇದೆಲ್ಲ ಕೇಕ್ ಹಾಕಿ.
2024 ಹೊಸ ವರ್ಷ ಎಲ್ಲರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ಕೇಕ್ ಕಟ್ ಮಾಡೋಣ್ರಿ ಇವಾಗ.
ಹಾ, ಹೊಡ್ರಿ ಹೊಡ್ರಿ ಫಸ್ಟ್.
ಅದನ್ನ ಹಚ್ಚ್ರಿ, ಅದನ್ನ ಹಚ್ಚ.
ಏ ಪಟ್ಟ ಹಚ್ಚ್ರಿ. ಇದನ್ನ ಹಚ್ಚಿದ ಮ್ಯಾಗ,
ಅವ್ರ ಫಸ್ಟ್ ಕೇಕ್.
ಅಷ್ಟು ಡೈರೆಕ್ಟ್ ಮಾಡ್ಕೊಂಡು.
ಇದ ಚರ್ರ ಪರ್ರ ಅಂದ ಮ್ಯಾಗ, ಇದ ಟೈಮ್ ಟು ಸ್ಟಾಪ್ ಬಂದ ಮ್ಯಾಗ,
ಹಾ, ಟೈಮ್.
ಈ ಕೇಕ್ ಕಟ್ ಮಾಡ್ರಿ. ಎಲ್ಲಾರು ತೊಳಗ್ ನಡ್ರಿ, ನಾ ಕೇಕ್ ತಿಂದು ಬರ್ತೇನೆ.
ನೋಡ್ರಿ, ಅವ್ರಿ ಇವಾಗ ಬೆಂಕಿ.
नहीं देखो लगा लीजिए.
ಅದಕ್ಕೆ ರೊಕ್ಕ ನೀವು ಹಚ್ಚಿ ಕೊಟ್ರಿ ನೋಡೋದಕ್ಕೆ.
ಇವ್ರು ಮಸ್ತ್ ನಿಂತಾರ ಆಜು ಬಾಜು. ನಮ್ಮ ಮಾಮಿ ಸತ್ಯ ಬಿಡಲ್ಲ ಅವ್ನ.
ಅಯ್ಯೋ
ಹಾಂ.
ಅಯ್ಯೋ.
Happy New Year to all.
ಹಾ, ಹಂಗ ಕೊಯ್ದು ಬಿಡ್ರಿ ಉದ್ದಕ್ಕ.
ಈಗಂತೂ ನೋಡ್ರಿ, ಹ್ಯಾಪಿ ನ್ಯೂ ಇಯರ್ ಎಲ್ಲರೂ ಮಾಡಿದ್ದಾತ. ಮತ್ತೀಗ ಎಲ್ಲರೂ ಮಕ್ಕೊಂದೇವ್ರಿ.
ಒಂದು.
ನಿನ್ನೆ ಪಾರ್ಟಿ ಅದೆಲ್ಲ ಮಸ್ತ್ ಆಯ್ತು. ಮತ್ತು ಇವತ್ತು ಬೆಳಿಗ್ಗೆ ನಾವು ಊರಿಗೆ ಹೋಗಕ್ಕೆ ರೆಡಿ ಆಗ್ಯಾವ್ರಿ. ಇದ ಡ್ರೆಸ್ ಮೇಲೆ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಒಂದು ಶಾರ್ಟ್ ಡ್ರೆಸ್ ಇಟ್ಕೊಂಡು ಬಂದಿದ್ರು, ಮತ್ತು ಹಗಲ ಮುಗ್ಲ ಅದನ್ನ ಹಾಕೊಳ್ಳೋದು ಅಂತ ಹೇಳಿ ಇದನ್ನ ಹಾಕೊಂಡಿಲ್ಲ ನಾ. ಈಗ ಮಮ್ಮಿ, ಪಪ್ಪ, ಅರ್ಷಿಯ, ತಮ್ಮನ ಅವರೆಲ್ಲ ರೆಡಿ ಆಗ್ಯಾರ. ಈಗ ಹೋಗೋದು ನೋಡ್ರಿ ಊರಿಗೆ. ಬೆಳಗ್ಗೆ ಬೆಳಗ್ಗೆ ಜಲ್ದಿ ಹೋಗಾಕತ್ತೀವ್ರಿ. ಮತ್ತೆ ಅಲ್ಲಿ ಹೋಗಿ ಜಲ್ದಿ ಮುಟ್ಬೇಕು, ಮತ್ತು ಫಂಕ್ಷನ್ ಅಟೆಂಡ್ ಮಾಡ್ಬೇಕು ಅದಕ್ಕೆ ರೀ. ಈಗ ಹೋಗ್ತೇವ್ರಿ. ಇವರೆಲ್ಲರೂ ರೆಡಿ ಆಗ್ಯಾರ್ರಿ. ಈಗ ಹೋಗೋದು ನೋಡ್ರಿ ಊರಿಗೆ. ಬ್ಯಾಗು ಪ್ಯಾಕ್ ಆಗೈತಿ. ತಮ್ಮ, ನನ್ನ ಕೈಗೆ ಒಂದು ಬ್ಯಾಗ
ಮುಖ.
ಹೋಗೋಣ್ರಿ. ಈಗ ನೋಡ್ರಿ, ನಾವು ಫಸ್ಟ್ ಗಾಡಿ ಮೇಲೆ ಹತ್ತಿ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ ಇಳಿತೇವಿ. ಮಮ್ಮಿ ಅವ್ರು ಅವ್ರಿಗೆ ನಡ್ಕೊಂತ ಹೋಗ್ತಾರೆ, ಮತ್ತು ಆಮೇಲೆ ಚಾಚಾ ಅವ್ರಿಗೂ ಕರ್ಕೊಂತ ಬರ್ತಾರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ. ಈಗಂತೂ ನೋಡ್ರಿ, ನಾವಿಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ನಿಂತೇವಿ. ಚಾಚಾ ಮತ್ತು ಅವ್ರ ಮಮ್ಮಿ ಅವ್ರಿಗೆ ಕರ್ಯಾಕೆ ಹೋಗ್ಯಾರ್ರಿ. ಅನ್ಕ ತನಕ ನಾವು ಇಲ್ಲೇ ನಿಂದಿರ್ತೇವಿ. ಬಸ್ ನೋಡಿದ್ರೆ ಅಲ್ಲಿ ಬರ್ತಾವ. ಅದು ಗದ ಮುಂಡ್ರುಗಿ ಬಸ್ಸಿಗೆ ಭಾಳ ಜನ ಇದ್ದಿರ್ತಾರಪ್ಪ. ಇವತ್ತು ಯಾಕೆ ಕಡಿಮೆ ಜನ ಕಾಣಕತ್ತಾರೆ. ಚಲೋ ನಮ್ಗೆ ಸೀಟ್ ಸಿಗ್ತಾವ. ಇಲ್ಕಂದ್ರೆ ಹೋಸದ ನೋಡಿದ್ರೆ ಸೀಟು ಸಿಕ್ಕಿದ್ದಿಲ್ಲ. ಈಗ ಮಮ್ಮಿ ಪಪ್ಪ ಅವರು ಬರ್ತಾರ್ರಿ. ಅರ್ಷಿಯಾ, ಏನು ಇದ ಡ್ರೆಸ್? ನಿನ್ನೆ ಅನ್ಕರ್ ಅದ ಡ್ರೆಸ್ ಹಾಕೊಂಡು ಬಂದಿದ್ವಿ, ಅದಕ್ಕೆ ಇವತ್ತು ಇದನ್ನ ಹಾಕೊಂಡೇವ್ರಿ. ಮತ್ತು ಅಲ್ಲಿ ಫಂಕ್ಷನಿಗೆ ಹೋಗಕ್ಕೆ ಆಕೈತೇನಿಲ್ಲ. ಯಾಕಂತ ಹೇಳಿದ್ರು ಇಲ್ಲಿಂತ ಹೋಗ್ಬೇಕಂತ ಹೇಳಿ ನಾಲ್ಕು ಹಂಗೆ ಆಕೈತ್ರಿ. ನೋಡೋಣ್ರಿ ಏನಾಕೈತಿ ಅನ್ಕ ತನಕ. ಈಗಂತೂ ನೋಡ್ರಿ, ಮಮ್ಮಿಯವರು ಬಂದಾರ. ಅವ್ರು ಅಲ್ಲಿ ಯಾಕೆ ಹೋಗಾಕತ್ತಾರ ಗೊತ್ತಿಲ್ಲ, ಆದ್ರೆ ನಾವು ಇಲ್ಲಿ ನಿಂತೀವಿ. ಹರ್ಷ, ನಾವು ಅಲ್ಲೇ ಹೋಗೋಣ ಬಾ, ಬಸ್ ಅಲ್ಲಿ ಬರ್ತಾವ. ಈಗಂತೂ ನೋಡ್ರಿ, ನಾವು ಫೈನಲಿ ಬಸ್ಸಿನ ವೇಟ್ ಮಾಡಾಕತ್ತಿದ್ವಿ, ಆದ್ರೆ ಬಸ್ ಬರಾಕತ್ತಿದ್ದಿಲ್ರಿ. ಮತ್ತು ನಾವಿಲ್ಲೇ ಮೊದಲಿಗಟ್ಟಿಗೆ ಇಳಿಬೇಕಂತ್ರಿ. ಅಲ್ಲೇ ಜಾತ್ರೆ ತಲ್ರಿ, ನಿನ್ನೆ ನೋಡಿದ್ರಿ ನಾವಲ್ಲೇ ಜಾತ್ರೆ ಮಾಡ್ಕೊಂಡು ಹೋದ್ರಾತಂತ ಹೇಳಿ ಇಲ್ಲೇ ಹತ್ತಾಕತ್ತೀವಿ ನೋಡ್ರಿ ನಾವು. ಇದ ಹೌದೇನಲ್ ಪಾಪ? ಏ, ಇಲ್ಲಿ ಬ್ಯಾಡ ಮಮ್ಮಿ, ಚಲೋ ಇರೋದಿಲ್ಲ, ರೋಡ್ ಸೈಡ್ ಅದ.
ನೋಡೋಣ ತಡಿ.
ಈಗಂತೂ ನೋಡ್ರಿ ಅಲ್ಲಿ ಕ್ಲೋಸರ್ ಗಾಡಿ ನಿಂತೈತೆ, ಆದ್ರೆ ಏನು ಅವ್ರು ಬಿಡೋದು ಲೇಟ್ ಆಕೈತೆ ಅಂತ್ರಿ ಗಾಡಿ. ಅದಕ್ಕೆ ನಾವೇನು ಮಾಡಕತ್ತ ಅಂತ ಹೇಳಿದ್ರೆ ನಾಷ್ಟಾ ಮಾಡಕ್ಕೆ ನಿಂತೇವ್ರಿ. ನಾಷ್ಟಾನು ಗಾಡಿ ಒಳಗೆ ಐತಿ, ಈಗ ನಾಷ್ಟಾ ಮಾಡ್ತೀವಿ ಫಸ್ಟ್. ಮಮ್ಮಿ ಏನ ದೋಸೆ ಏನು ಪುರಿ? ವಾ, ನಂಗೆ ದೋಸೆ ಬೇಕು ವಾ. ಈಗಂತೂ ನಾವು ದೋಸೆ ಆರ್ಡರ್ ಮಾಡಿದ್ವಿ ರೀ. ನಮ್ದು ದೋಸೆ ಬಂತ ಅನ್ಕ ತನಕ ಪಪ್ಪ ನಾಷ್ಟಾನ ಮುಗೀತ. ತಮ್ಮನ ಅದನ್ನು ಹಗರ ಬಗರ ತಿನ್ನಾಕತ್ತಾಳ್ರಿ ಆಕಿ. ಮಮ್ಮಿ ನಿಂದು ನಾಷ್ಟ ಮುಗ್ಯಾಕ ಬಂತ, ಈಗ ನಾವು ನಾಷ್ಟ ಮಾಡ್ತೀವಿ. ಈಗಂತೂ ನಮ್ಮೆಲ್ಲರದು ನಾಷ್ಟ ಆಯ್ತು ರೀ. ನಾಷ್ಟ ಆಗೋಷ್ಟ್ರೊಳಗೆ ಅದ ಏನ ಕ್ಲೋಸರ್ ಗಾಡಿ ಇತ್ತಲ್ರಿ, ಅದೇನ ಮೊದ್ಲು ಕಟ್ಲಿಕ್ಕೆ ಸ್ಟಾಪ್ ಅಂದ್ರೆ ಮೊದ್ಲಗಟ್ಲಿ ಸರ್ಕಲಿಗೆ ಸ್ಟಾಪ್ ಆಗೋದಿಲ್ಲ ಅಂತ್ರಿ, ಅದಕ್ಕೆ ಹೋತ್ರಿ ಅದ. ಈಗ ನಾವು ಮತ್ತೆ ಬಸ್ಸಿಗೆ ಹೋಗ ಮಮ್ಮಿ ಬಸ್ ಕಡೆನ ಹೋಗಿ ನಿಂದ್ರನ್ ಬಾ ಬಂದಿದ್ರು. ಹಾಂ, ಈಗಂತೂ ನೋಡ್ರಿ ನಾವು ಬಸ್ನಾಗ ಹತ್ತಾಕತ್ತೀವಿ. ಮುಂಡ್ರಿಗಿ ಬಸ್ ಇಲ್ಲೇ ಸಿಕ್ತ. ಈಗ ಫೈನಲಿ ನೋಡ್ರಿ ನಮ್ಗೆ ಇಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಕಾಲಿಡೋಷ್ಟ್ರೊಳಗೆ ಮುಂಡ್ರಿಗಿ ಬಸ್ ಸಿಕ್ತ್ರಿ. ಈಗ ನಾವು ಹತ್ಕೊಂತೀವಿ. ಅದ್ರಲ್ಲಿ ಸೀಟ್ ಎಲ್ಲ ಹಳೆ ಹೋಗದಾವ, ಖಾಲಿ ಐತಿ. ಅದಕ್ಕೆ ತಮ್ಮನ ಅಲ್ಲೇ ಹೋಗಿ ಕುಂತಾಳ ನೋಡ್ರಿ ಇಲ್ಲೇ. ನಾನು ಅರ್ಷಿ ಅಲ್ಲೇ ಕುಂತೇವೆ. ಅರ್ಷಿಯಾಗ ಒಟ್ಟು ಎಲ್ಲಾದ್ರೂ ಯಾಕೋ ಹೋಗ್ಲಿ, ಕಿಟಕಿ ಮಾತ್ರ ಬೇಗ, ಅದಕ್ಕೆ ಕಿಟಕಿ ಕಡೆನ ಕುಂತಾಳ್ರಿ. ಈಗಂತೂ ನೋಡ್ರಿ ನಾವು ಫೈನಲ್ ಎಲ್ಲಿ ಬಂದೇವು ಅಂತ ಹೇಳಿದ್ರೆ ಇಲ್ಲೇ ಜಾತ್ರೆ ಐತಲ್ರಿ, ಎಲ್ಲಿ ಬಂದೇವು. ಪಪ್ಪ ತೇರ್ ನೋಡಲ್ಲಿ,
ತೇರ್ ಸೂಪರ್ ಐತಿ.
ತೇರ್ ಮಸ್ತ್ ಐತಲ್ಲ. ಎಷ್ಟು ಅಂಗಡಿ ಹಚ್ಚಾರ ನೋಡಿ ಅಲ್ಲಿ, ಹಂಗ ಟೆಂಟ್ ಹೋಗ್ದಾರ. ಇದು ನೋಡಕತ್ರ ಸಿದ್ದಪ್ಪನ ಜಾತ್ರೆ ಎಷ್ಟು ಗ್ರ್ಯಾಂಡ್ ಆಗಲ್ಲ, ಅಷ್ಟು ಗ್ರ್ಯಾಂಡ್ ಆಗೈತೆ ನೋಡಿ ಇಲ್ಲಿ. ಅಂದ್ರೆ ಬಟ್ಟ ಬೈಲೈತಿ, ಜಗ್ಗಿ ಜಾಗ ಐತಿ, ಮಸ್ತ್ ಹಾಕ್ಸ್ಯಾರ ಗಾಣ ಅದು ಇದು ಎಲ್ಲ ಮಸ್ತ್ ಐತಿ. ನಾವಂತೂ ಇಲ್ಲೇ ಒಂದ್ಸತನೂ ಬಂದಿದ್ದಿಲ್ಲ. ಮಮ್ಮಿ ನೀವು ಬಂದಿದ್ಯೇನೋ ಒಂದ್ಸತಾದ್ರು?
ಇಲ್ಲವ, ನಾ ಜಾತ್ರೆನ ನೋಡಿದ್ದಿಲ್ಲ. ಇದನ್ನ ಆಗ್ತದಂತ ಕೇಳಿದ್ದೆ, ಆದ್ರೆ ನಾ ಒಂದ್ ವರ್ಷನೂ ಬಂದಿಲ್ಲ ಇಲ್ಲಿ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಒಂದ್ಸತ ಬಂದಿದ್ದಿಲ್ಲ.
ಬಂದೇ ಇಲ್ಲ ನಾನು ಒಂದ್ ಸರನೂ ಇಲ್ಲ ಜಾತ್ರೆಗೆ.
ಚಲೋ ಆದ್ ಬಿಡ್, ನಮ್ ಜೊತೆ ಆದ್ರೂ ಬಂದೇ ಅಲ್ಲ.
ಅದ ಹೇಳಕತ್ತೆ ನಾನು.
ಹೌದೇನ? ತೇರ್ ನೋಡು ಮಮ್ಮಿ ಎಷ್ಟು ಮಸ್ತ್ ಐತಿ. ನೋಡೋಣ ಬಾ ಅಲ್ಲಿ ಸಮೀಪ ಹೋಗಿ. ಇಲ್ಲಿ ಕಾಯಿ ಅದು ಇದು ಎಲ್ಲ ಹಚ್ಚಾರ.
ಅದು ಗುಳಿಗೆ.
ಅಲ್ಲಿ ನೋಡಿದ್ರೆ ಆಟೋ ಸಾಮಾನು ಅದರೆಲ್ಲ ಅಂಗಡಿ. ವಾವ್, ತೇರ್ ಮಸ್ತ್ ಐತಿ. ಈಗ ಇಲ್ಲಿ ನೋಡ್ರಿ ಪೂಜೆ ಮಾಡಾಕ ಕಾಯಿ ಮತ್ತು ಬಾಳೆಹಣ್ಣು, ಊದಿನ ಕಡ್ಡಿ, ಕರ್ಪೂರ ಅದನ್ನೆಲ್ಲ ತಗೊಳಕತ್ತೇವಿ. ಇಲ್ಲೇ ಐತಲ್ರಿ ಗುಡಿ, ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೊಕ್ಕೇವ್ರಿ. ಈಗಂತೂ ನೋಡ್ರಿ ನಾವ್ ಇಲ್ಲೇ ಗುಡಿಗೆ ಬಂದೇವಿ. ಇಲ್ಲೇ ಬಾಜುನ ಹೊಳೆ ಐತ್ರಿ, ಮಸ್ತ್ ಐತ್ರಿ ಅದ್ ನೋಡಕ್. ಅರ್ಷ ನೀವು ಹೋಗಿದ್ರಿಲ್ಲ ನಮ್ಮ ಮಾಮನ ಮದ್ವೆ ಮುಗಿಸ್ಕೊಂಡ? ವಾವ್, ಇಲ್ಲಿ ನೋಡ್ರಿಪ್ಪ ಇಲ್ಲಿಂತ ನಿಂತ್ ನೋಡಕತ್ರ ಬ್ರಿಡ್ಜ್ ಎಷ್ಟು ಚಂದ ಕಾಣಿಸ್ತೈತಿ. ನಾವ್ ಇಲ್ಲಿಂತನ ಇಲ್ಲೇ ಕೆರಿಗೆ ರೊಕ್ಕ ಹಾಕ್ತಿದ್ವಿ ರೀ, ಆದ್ರೆ ಕೆಲವು ಸತ ಬಿದ್ದಾವ, ಕೆಲವು ಸತ ಬಿದ್ದಿಲ್ರಿ ರೊಕ್ಕ. ಅದ್ರಲ್ಲಿಂತ ನೋಡ್ತಾಕ ಎಷ್ಟು ಚಂದ ಕಾಣ್ಸಕತ್ತೈತಿ ನೋಡ್ರಪ್ಪ. ಇಲ್ಲೆಲ್ಲ ಅದು ಕಸ ಅದು ಐತಿ. ಯಾಕಂತ ಹೇಳಿದ್ರೆ ಇಲ್ಲಿ ಕಾಯಿ ಅದು ಹೊಡಿತಾರಲ್ರಿ, ಅದಕ್ಕೆ. ಅಲ್ಲಿ ಅನ್ಕೂ ಮಸ್ತ್ ಐತಿ. ಏನ್ ತಮ್ಮನ? ಹಾಂ, ಮಮ್ಮಿಯವ್ರು ಇಲ್ಲೇ ಗುಡಿದ ಪೂಜೆನೂ ಮಾಡಿಸ್ಕೊಂಡ್ ಬಂದ್ರು. ಮಮ್ಮಿ ಈಗೇನ ಶಾಪಿಂಗ್ ಮಾಡೋದೆ? ಹೋಗಿ ಶಾಪಿಂಗ್ ಮಾಡೋದು ಇಲ್ ಬಾ ನೋಡೋಣ.
ನೋಡೋಣ ಬಾ.
ನನ್ನ ಕಡೆ 35 30 ರೂಪಾಯಿ ತಗೋ. ಒಂದು ಜೋಡಿ ಜುಮ್ಕಿ ಬಂದ್ರೆ ತಗೊಂತೀನಿ. ಹೌದು ಹೌದು, ನಾವು ಈಗ ಅಲ್ಲಿಂದ ತನಕ ಹೋಗ್ಬೇಕ ಮಮ್ಮಿ. ನಾವು ಅಲ್ಲಿ ನಿಂತು ರೊಕ್ಕ ಒಗಿತಿದ್ವಿಲ್ಲ ಕೆರಿಗಿಲ್ಲೇ. ಹಾಂ, ಆದ್ರೆ ಎಷ್ಟೋ ಸತ ಬೀಳ್ತಿದ್ದೇನೆ ಇಲ್ಲ, ಸೊ ಕೆಲವು ಸತ ಬೀಳ್ತಿತ್ತು.
ಅಲ್ಲಿ ಬ್ಯಾಗ್ ಹುಷಾರು, ಬ್ಯಾಗ್ ಕಡೆ ಹೋಗ್ರಿ.
ಈಗಂತೂ ನೋಡ್ರಿ ನಾವಿಲ್ಲಿ ಗುಡಿಗಂತ ಹೋಗಿ ಬಂದ್ವಿ. ಮತ್ತೆ ಈಗ ಇಲ್ಲೇ ನೋಡಕ್ ಬಂದ್ವಿ ರೇಟ್ ಏನೇನೈತಿ ಏನೇನಿಲ್ಲ ಅನ್ನೋದ. ನೋಡ್ರಿ ಇವೆಲ್ಲ ಏನ 100 ರೂಪಾಯಿ ಅಂತ್ರಿ. ನಾ 100 100 ರೂಪಾಯಿ ಅದು ಇದು. ಏನ್ ಬೇಕು ನಿನಗ? ಏನ ಅಲ್ಲಿ ಪರಸ್ ಅವು ಇವೆಲ್ಲ ಅದ. ಏನಾತವನ ಅದೆಷ್ಟು ಎಷ್ಟಿದ್ದು ನನ್ನ ಕಡೆ ಮತ್ತೆಲ್ಲ ಮುರ್ದಿ. ನನಗನ್ಕೂ ಜಾತ್ರೆ ಒಳಗೆ ಏನು ಇಷ್ಟ ಆಗಿಲ್ಲ. ಈ ಕ್ಯಾಪ್ ಅಂದ್ಬಿಟ್ಟು ಕ್ಯಾಪ್ ಎಷ್ಟು ಚಂದ ಕಾಣಕತ್ತಾರ, ನಾನು ತೊಗೋಬೇಕು ತೊಗೋಬೇಕು ಅನ್ನಕತ್ತಿದ್ದೆ. ನೋಡೋಣ್ರಿ ಮಮ್ಮಿಯವ್ರು ಕೊಡಿಸ್ತಾರೋ ಇಲ್ಲೋ ಅದನ್ಕೂ ಗೊತ್ತಿಲ್ಲ. ಅರ್ಷಿಯಾ ನಿಮ್ಮ ಕಡೆ ಐತಲ್ಲ ಅಂಥದ್ದು ಐತೆ ನೋಡಿ ಅಲ್ಲಿ ಬ್ಲ್ಯಾಕ್ ವಾಚ್.
ತಗೋ ಮತ್ತೆ.
ಕಾರ್ಗಿರೋದು ಎಲ್ಲ ಹಚ್ಚಾರ ಅದ್ರ ಎಲ್ಲ 100 ರೂಪಾಯಿ ಅಂತ್ರಿ. ಮಸ್ತ್ ಐತ್ರಿ. ತಮನಾಗ ನೋಡ್ರಿ ಇಲ್ಲಿ 100 ರೂಪಾಯಿ 100 ರೂಪಾಯಿ ಅನ್ಕೊಂತ ಎಲ್ಲ ತೊಗೊಳಕತ್ತಾರ ಅವ್ರು ಶಾಪಿಂಗ್.
ಈಗ ಬ್ಯಾಗ್ ತಗೊಂತಾರೆ ಈಗ. ಈಗ ಅವ್ರ ಸಾವಿರ ಟೊಪ್ಪಿಗೆನೇ ಬೇಕೀಗ.
ನಾನಂತ್ರ ಈಗ ಟಪ್ಕಿ ತಗೊಂಡೇನ್ರಿ, ಅರ್ಶನ ಹತ್ತ ತಗೊಂಡ. ಇದು ತಲಿ ಮೇಲಿಂದ ಕೈಯಾಗ ಭಾಳ ಸೂಟ್ ಆಗಾಕತೈತಿ.
ಹೊರ ಹಿಡ್ಕೋ ಇಲ್ಲಿ.
ಹೌದ, ಒಳಗ್ ಬಿಸಿ ಆಕೈತಿ.
ಎಲ್ಲ ಹೋಗಿ ನಾವು ಟೊಪ್ಪಿಗೆ ಬೇಕು
ಬಿಡ್ಸಬಿಟ್ಟೆ ನೋಡಿ ನಾನು. ಮಸ್ತ್ ಐತಿಲ್ಲ ಇದೆ ಒಳಗದೆಲ್ಲ ಬಿಸಿ.
ಸುಮ್ಮನೆ.
ನಾನು ಫ್ರೀ ಜಾತ್ರೆ ಒಳಗೆ ಎಷ್ಟು ಇಷ್ಟಪಟ್ಟು ಕ್ಯಾಪ್ ತೊಗೊಂಡೀನಿ. ನಾ ತೊಗೊಂಡಾಗ ಅರ್ಶಿನ ತೊಗೊಂಡಾಳ್ರಿ, ಅದ್ರ ಕಲರ್ ಅಷ್ಟ ಚೇಂಜ್.
ನಿಮಗೇನು ಬೇಡ ಹಂಗಂದ್ರೆ?
ತಮನ್ನ ಏನೇನು ತೊಗೊಂತೀನಿ, ಒಂದು ಅಂಗಡಿ ಒಳಗೆ ಒಂದು ತೊಗೊಂತಾಳ್ರಿ, ಮತ್ತೊಂದು ಅಂಗಡಿಗೆ ಹೋಗಿ ಮತ್ತೊಂದು ತೊಗೊಂತಾಳ್ರಿ.
ಹಾಂ,
ಈಗಂತೂ ನೋಡ್ರಿ ನಾವಿಲ್ಲೇ ಮತ್ತೊಂದು ಶಾಪಿಗೆ ಬಂದೇವಿ. ಮಮ್ಮಿ ಇಲ್ಲಿ ಸೀರೆ ಒಳಗೆ ಹಾಕೊಳಕತ್ತೀನಿ ಸರ ಅದನ್ನ ತೊಗೊಳಕತ್ತಾಳ. ಮಮ್ಮಿ ಇವು ಬಳಿ ನೋಡಿ ಎಷ್ಟು ಚಂದ ಅದಾವ. ಈಗಂತೂ ನೋಡ್ರಿ ನಾವಿಲ್ಲೇ ಬಂದೇವಿ.
ಇದಾಗ ಬೇಕಾದ ಕಲರ್ ಹಾಕಿ ನೀನು.
ಹೋದಿಲ್ ಪಾಪ, ಅದ ಎಲ್ಲದಕ್ಕೂ ಮ್ಯಾಚ್ ಆಕೈತೆ, ಅಷ್ಟ್ ಚಂದ ಕಾಣಿಸ್ತೈತಿ.
ವೈಟ್ ಇದು. ಹಾಂ.
ತಡ್ರಿ ನೋಡೋಣಂತ. ನನಗನ್ಕೂ ಅವ ಇಷ್ಟ ಆಗ್ಯಾವ. ಮಮ್ಮಿ ನನ್ಗೆ ಅದ ಬೇಕು ನೋಡ, ನೀ ಸರ ತಗೊಂಡಿಲ್ಲ?
ಅದು ಚಂದ ಐತಿ ಬಿಳಿ.
ಮತ್ತೆ ಆ ಅಂಗಡಿ ಒಳಗೆ ಟೋಪಿ ತೊಗೊಂಡಿರಿ, ಮತ್ತು ಈ ಅಂಗಡಿ ಒಳಗೆ ಬಳಿ ತೊಗೊಂಡಿವಿ. ಬಳಿ ಏನಕ್ಕೆ ನನಗೆ ಭಾಳ ಇಷ್ಟ ಆಗಿದ್ವು, ಅದಕ್ಕೆ ಇದನ್ನ ತೊಗೊಂಡೇನಿ. ಇದ್ರ ರೇಟ್ ಎಷ್ಟು ಅಂತ ಹೇಳಿದ್ರೆ 120 ರೂಪಾಯಿ ರೀ.
ತಗೋ ತಗೋ.
ಆದರೂ ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಹಾಕಾವು, ಮಸ್ತ್ ಕಾಣಿಸ್ತಾವ್ರಿ ಅವು. ಈಗ ಏನು ಪಾಪ ಮುಂದೆ ಹೋಗೋದೇನ, ಬಸ್ ಹತ್ತದ?
ನಡ್ ನಡ್ರಿ ನೋಡು ನಿನ್ನ ಅಂಗಡಿ.
ಹಾಂ ನೋಡೋಣ ಬರ್ರಿ, ಹೆಂಗಂದ್ರೆ ನೋಡೋಣ.
ಇನ್ನು ರೊಕ್ಕ ಬಾರ್ದಾವು, ರೊಕ್ಕ ಆಗೋ ಮಟ್ಟ ಗೊತ್ತಲ್ಲ.
ಹಾಂ ಹಾಂ ಪಪ್ಪ ನಿನ್ನ ಕ್ಯಾಪ್ ಅದ ನೋಡು ಪಪ್ಪ ಅಲ್ಲಿ.
ಶಾಪಿಂಗ್ ಮಾಡಾಕತ್ರ ರೊಕ್ಕ ಆಗಬೇಕಲ್ಲ, ಪೂರ ಅಂಗಡಿ ತಗೋಬೇಕು ಅಲ್ಲ.
ಪಪ್ಪ ನೀ ಅಲ್ಲಿ ಕ್ಯಾಪ್ ಹುಡ್ಕಾಕತ್ತಿದ್ದಲ್ಲ, ಇಲ್ಲ ಐತ್ ನೋಡಿ ಕ್ಯಾಪ್.
ಹಾಂ,
ಇಲ್ಲಿ ಮತ್ತೆ ನಾವೀಗ ಏನು ತೊಗೊಳಕ್ ಬಂದ್ ಮಮ್ಮಿ ಏನು ಚೊಂಗೆ ಮಣಿ ತೊಗೊಳಕತ್ತಿ? ಚೊಂಗೆ ಮಣಿ ತೊಗೊಳಕತ್ತಾರಂತ್ರ ಮಮ್ಮಿ. ಇಲ್ಲಿ ಏನು ಮೊಹರಮ್ ದೂರ ಐತೆ ಆಗ್ಲಿ, ಈಗ ತಯಾರಿ ಶುರು ಮೊಹರಮ್ ಇದ.
ತಗೊಂಡ್ರಿ.
ಮತ್ತು ಈಗಿಲ್ಲೇ ಕಟ್ಗೆ ಅದ ನೋಡ್ರಿ ಇವೆಲ್ಲ, ಕಟ್ಗಿವ ಮತ್ತು ಇವ ಪಡ್ ಮಾಡೋ ಮನಿ ಅವು ಇವು ಮಸ್ತ್ ಅದಾವ್ರಿ. ಅವ್ರು ನೋಡಿದ್ರಲ್ಲೇ ತಮನಾಗ ಆಟ ಆಡ್ಸಾಕ ಕರ್ಕೊಂಡು ಹೋಗಾಕತ್ತಾರ್ರಿ. ನಾವು ನೋಡಿದ್ರಲ್ಲೇ ಐಸ್ ಕ್ರೀಮ್ ತಿನ್ನಾಕತ್ತೀವಿ. ಈಗಂತೂ ನೋಡ್ರಿ ಅಲ್ಲಿ ಬಸ್ ಬರಾಕತ್ತೈತಿ, ಅದಕ್ಕೆ ನಾವೆಲ್ಲರೂ ಓಡೋಡ್ ಹೋಗಾಕತ್ತೀವಿ. ಲವ್ ಲವ್ ಹೋಗ್ರಿ. ಹರ್ಷನ್ ನೋಡಕತ್ತ, ಓಡ್ರಿ ಓಡ್ರಿ. ಯೋ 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 ಛೇ, ಮಿಸ್ ಆತ
ಓಡಿ ಓಡಿ.
ನನ್ನ ಕಾರಣದಿಂದ ಬಸ್ ಮಿಸ್ ಆತ್ರಿ. ಪಾಪ ಎದಕ್ ಬಸ್ ಮಿಸ್ ಆತ?
ಏನ್ ಸಂಬಂಧ?
ಎದಕ್ಕ
ಅಲ್ಲಿ ಹೋಗಿದ್ರಲ್ಲ ಅರ್ಶಾನೆ ಕೂಡಿ
ಇವ್ರೆಲ್ಲಾರು ಬಸ್ ಹತ್ತ ಕೊಡಾಕತ್ತಾರ್ರಿ. ನಾವ್ ಹೋಗಿ ಅಲ್ಲೇ ಚಾಕು ಬರ್ಕಾಕತ್ತೈತಿ ಕೊಡ್ರಿ ಅಂತ ಇವ್ರನ್ನ ಕರ್ಕೊಂಡ್ ಬರೋಷ್ಟ್ರೊಳಗ ಬಸ್ ಹೋದ್ರಪ್ಪ.
ಚಾಕೋ ಬಾರ್ ತಗೊಂಡ್ರೆ ನಮ್ದು ಕುಲ್ಕಿ ಆತ್ ನೋಡಿ ಇಲ್ಲಿ.
ಅನ್ಸುತ್ತೆ ನಾವೆಲ್ಲ ಚೇರ್ ಹಾಕೊಂಡ್ ಕುಂತೇವ್ರಿ. ಇಲ್ಲಿ ನೆರಳು ಐತಿ.
ಚಪ್ರದ ಗತಿ ಏನ್ ಹಾಕಾರ, ನಾ ಹಪ್ರ ಅನ್ನಕತ್ತಿ. ಇಲ್ಲೇ ಕುಂತೇವ್ರಿ. ಈಗ ಬಸ್ ಅನ್ಕೂರಲ್ಲಿ ಐತಿ. ಆ ಬಸ್ ಒಂದ್ 15 ನಿಮಿಷ ಹೋಗಿ ಮತ್ತೆ ವಾಪಸ್ ಬಂದಾಗ ಆ ಬಸ್ ಒಳಗ ಹತ್ತಿ ಹೋಗೋದ್ ನೋಡ್ರಿ. ನಾವು ಹೋಗೋ ಬಸ್ಸಿಗೆ ಪಾಪ ನೋಡಿಲ್ಲ, ಈಗೊಮ್ಮೆ ನೋಡ ಕರೆಕ್ಟ್ ಹೊರಗ್ ನಿಂತ. ಯಾಕಂತ ಹೇಳಿದ್ರೆ ಒಳಗ್ ಕುಂತಾಗ ಹೊರಗ್ ನೋಡಕ್ ಆಗಲ್ಲ.
ನೀವು ಬಂದ್ ಮಾಡ್ರಿ, ಆ ಡ್ರೈವರ್ ಕೆಲಸ ಆಗಲ್ಲ.
ಈಗ ಜಸ್ಟ್ ನೋಡ್ರಿ ಬಸ್ ಬಂತ, ಈಗ ನಾವ ಹತ್ತೇವ್ರಿ. ಫೈನಲ್ ಈಗ ನೋಡ್ರಿ ನಾವು ಹತ್ತಾಕತ್ತೀವಿ. ಹತ್ತಮನ ಎಲ್ಲ ಸೀಟ್ ಸಿಗ್ತಾವೇನಿಲ್ರಿಪ್ಪ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹತ್ತಾಕತ್ತೇವ್ರಿ ನಾವು. ಈಗಂತ ನೋಡ್ರಿ ನಾವು ಮುಂಡ್ರಿಗಿ ಬಸ್ ಒಳಗೆ ಹತ್ತಿದ್ವಿ. ಮೊದಲಗಟ್ಟಿಗೆ ಮತ್ತೆ ಅಲ್ಲಿಂದ ಮುಂಡ್ರಿಗಿ ಬಸ್ನು ಹತ್ತಿದ್ವಿ ನಾವು. ಪಪ್ಪ ಇಲ್ಲಿ ಕುಂತಾರ, ಮಮ್ಮಿ ತಮ್ಮನ್ನ ಅಕ್ಷ ಅಲ್ಲಿ ಕುಂತಾರ. ಈಗ ಹೋಗ್ತೀವಿ ನೋಡ್ರಿ ನಾವು ಡೈರೆಕ್ಟ್ ಗದಗಿಗೆ. ಬಸ್ ಸ್ಟ್ಯಾಂಡಿಗೆ ಅನ್ಕರು ಬಂದು ಇಳ್ದೇವ್ರಿ. ನೋಡ್ತೇವ್ರಿ ಗದಗ ಬಸ್ ಐತೆ ಇಲ್ಲ ಅಂತ. ಇಲ್ಲ ಅನ್ಕರು ಒಂದ್ ಐತ್ರಿ. ಈಗ ಅನ್ಕರು ಫೈನಲಿ ನಾವು ಬಸ್ನಾಗ ಅನ್ಕರು ಹತ್ತು ಕುಂತೇವೆ. ಬಸ್ ನೋಡಿದ್ರೆ ಖಾಲಿ ಖಾಲಿ ಐತಿ, ಇನ್ನೂ ಸೀಟ್ ಜಗದವ. ಮಮ್ಮಿ ಅವ್ರು ಇಲ್ಲಿ ಕುಂತಾರ, ನಾವ್ ಇಲ್ಲಿ ಕುಂತೇವಿ. ಈಗ ಬಸ್ ಹೋಗತ್ ನೋಡ್ರಿ. ಬಸ್ ಅನ್ಕರು ಹೋಗಾಕತ್ತಿ. ಈಗ ನಾವು ಹೋಗಾಕತ್ತೇವಿ. ಏನ್ ಅರ್ಷಿಯಾ, ತಿನ್ಕೊಂತ ಉಣ್ಕೊಂತ ಹೋದ್ರ ಮಸ್ತ್ ಮಜಾ ಬರ್ತೈತಿ. ಈಗ ಅನ್ಕರ್ ಬಸ್ ಬಿಟ್ಟಿದ್ರೆ ಆದ್ರೆ ನಾವು ನಡಕ್ ಸಿಕ್ಕಾಕೊಂಡ್ ಬಿಟ್ಟೇವ್ರಿ. ಆಚ ಕಡೆ ಕಿಟಕಿನೂ ಓಪನ್ ಮಾಡಕ್ಕಾಗಲ್ಲ, ಈಚ ಕಡೆ ಕಿಟಕಿನೂ ಓಪನ್ ಮಾಡಕ್ಕಾಗಲ್ಲ. ಅದಕ್ಕೆ ಇಷ್ಟ ಓಪನ್ ಮಾಡ್ಕೊಂಡ್ ಕುಂತೇವ್ರಿ. ಈಗಂತೂ ನಾನು ಹರ್ಷ ಇಳ್ದೇವ್ರಿ. ನಾವ್ ಎಲ್ಲಿ ಬಂದೇವ್ ಅಂತ ಹೇಳಿದ್ರೆ ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಬಂದೇವಿ. ಇಲ್ಲಿ ಅನ್ಕರ್ ರಶ್ ಐತಿ, ಆದ್ರ ಬಸ್ ಇಲ್ಲಿ ಯಾವೂ ಇಲ್ಲ. ಅಷ್ಟು ಸರಿ ಬಸ್ ಬರಾಕತ್ತಿ. ಅಲ್ಲಿ ಹೋಗ್ತೇವ್ರಿ. ಈಗ ಹುಬ್ಳಿ ಬಸ್ ನಿಂದ್ರಲ್ಲಿ ಅಲ್ಲಿ ಹೋಗಿ ಈಗ ಹುಬ್ಳಿ ಬಸ್ ಹತ್ತೇವ್ರಿ. ಮುಂದೆ ಅನ್ಕರು ಸೀಟ್ ಇಲ್ರಿ, ಅದಕ್ಕೆ ನಾವೆಲ್ಲರೂ ಕುಂತೇವ್ ಅಂತ ಹೇಳಿದ್ರಿ. ಇಲ್ಲೇ ಲಾಸ್ಟ್ ಸೀಟ್ ಇರ್ತೈತಲ್ರಿ, ಅಲ್ಲಿ ಬಂದು ಕುಂತೇವ್ ನೋಡ್ರಿ ಈಗ. ಹೌದಿಲ್ಲ ಮಮ್ಮಿ?
ಸಾಕು ಡಕ್ಕರ್
ಹೌದಿಲ್ಲವ, ಇಲ್ಲೇ ಟೈರ್ಸ್ ಐತಲ್ಲ ಅದಕ್ಕೆ.
ಆ ರೋಡ್ ಚಲೋ ಐತಿ, ಏನಾಗಂಗಿಲ್ಲ. ರೋಡ್ ಮಸ್ತ್, ಹುಬ್ಳಿ ರೋಡ್.
ಈಗ ನೋಡ್ರಿ ನಾವು ಡೈರೆಕ್ಟ್ ಗದಗಿಗೆ ಬಂದೇವಿ. ಗದಗಿಂತ ಡೈರೆಕ್ಟ್ ನಾವು ಹುಬ್ಳಿಗೆ ಹೋಗ್ತೇವ್ರಿ. ಈಗಂತೂ ನೋಡ್ರಿ ನಾವಿಲ್ಲಿ ಹುಬ್ಳಿ ಹೊಸರ್ ಬಸ್ ಸ್ಟ್ಯಾಂಡಿಗೆ ಬಂದೇವಿ. ಈಗ ಇಳಿದ ಡೈರೆಕ್ಟ್ ಹೋಗ್ತೇವ್ರಿ ಮನೆಗೆ. ಫೈನಲಿ ನೋಡ್ರಿ ನಾವೀಗ ಹುಬ್ಳಿಗೆ ಬಂದು ಮುಟ್ಟಿದ್ವಿ. ಆದ್ರೆ ಲಾಸ್ಟ್ ಹಬ್ಬ ಪಾಪ ನೋಡಿಲ್ಲ, ಲಾಸ್ಟ್ ಬಸ್ಸಿನ ಸೀಟ್ ಒಳಗ ಕುಂದ್ರಬಾರ್ದು ನೋಡ, ಇಲ್ಕಂದ್ರ ರೊಕ್ಕ ಕೊಡ್ಲಾರ್ದಂಗ ಜಂಪಿಂಗ್ ಜಪಾಂಗ್ ಆಡ್ ಬರ್ತೀವಿ.
ಎಲ್ಲ ಅಲ್ಲಿ ಊಟ ಮಾಡ್ಕೊಂಡಿರ್ಬೇಕು ಅಂದ್ರೆ ಎಲ್ಲ ಕರ್ತೈತಿ.
ಈಗ ನೋಡ್ರಿ ನಾವು ಹೊಸರ್ ಬಸ್ ಸ್ಟ್ಯಾಂಡ್ ಅಂತ ಬಂದೇವಿ. ಏನ್ ಡೈರೆಕ್ಟ್ ಮನೆಗೆ ಹೋಗೋದಾ?
ಹಾ,
ಮನೆಗೆ ಹೋಗೋದಾ?
ಮತ್ತೆ ಲೋಕಿ
ಆಟೋ ಹಿಡಿಬೇಕು ನಾವು ಫಸ್ಟ್, ಅವಾಗ ಹೋಗೋದು ಮನೆಗೆ. ಈಗ ನೋಡ್ರಿ ನಾವು ಮನೆಗೆ ಹೋಗ್ತೇವಿ. ಹುಬ್ಳಿಗೆ ಅನ್ಕರು ಬಂದು ಮುಟ್ಟಿದ್ವಿ. ಈಗ ಸಮಾಧಾನ ಆತ್ ನಮಗೂ. ಮಮ್ಮಿ ನಿನಗೆ ಬೇಜಾರಾಗಿರ್ಬೇಕ,
ಎದಕ್ಕ?
ಮತ್ ಬಿಟ್ಟು ಬಂದಿಯಲ್ಲ ನಿನ್ ತವರು ಮನೇನ.
ಏನ್ ಬಿಟ್ಟು ಬಂದಿ?
ಹೋಗೋದು ಹೋಗೋದು ಬರೋದು ಇರ್ತೈತಿ.
ಏನೇ ಏನ್ ನಾನು ಏನ್ ಬಿಟ್ಟು ಬರ್ಬೇಡ, ನಾನು ನೆನಪು ಮಾಡಿ ತಗೋ ತಗೋ ಅಂತ ಹೇಳಿ ನನಗೆ.
ಹಂಗ ಹಂಗ ಮಾಡ್ತಾಳ ಪಾಪ, ನೆನಪಾರೆ ಬಂದ್ಲ.
ಏನ್ ಬಿಟ್ಟು ಬಂದಿ?
ಊರ್ ಬಿಟ್ಟು ಬಂದಾರ ಅಲ್ಲೇ.
ನಾವಲ್ಲಿ ಜಾತ್ರೆ ಒಳಗೆ ಏನೇನು ತೊಗೊಂಡಿದ್ವಿ ಅದು ನಮ್ಮ ಬ್ಯಾಗ್ ನಾವು ಶಿಫ್ಟ್ ಮಾಡ್ಕೊಂಡಿವ್ರಿ. ಈಗ ಯಾಕಂತ ಹೇಳಿದ್ರೆ ಇಲ್ಲಿಂದ ನಾವು ನಮ್ಮ ಮನೆಗೆ ಹೋಗ್ಬಿಡ್ತೀವಿ ರೀ, ದಾದಿ ಮನೆಗೆ.
ಟೈಮ್ ಆತು.
ಇವ್ರ ಅವ್ರ ಮನೆಗೆ ಹೋಗ್ತಾರ್ರಿ. ಈಗ ನೋಡ್ರಿ, ನಾವಿಲ್ಲಿ ಆಟೋ ಕೇಳಾಕತ್ತೀವಿ. ಈಗ ಆಟೋ ಒಳಗೆ ಹತ್ತಿ ಹೋಕ್ಕೇವ್ರಿ. ಈಗಂತೂ ನೋಡ್ರಿ, ನಮ್ಗೆ ಆಟೋ ಸಿಕ್ಕೈತಿ. ಈಗ ಆಟೋ ಒಳಗೆ ಹತ್ತಿ ಹೋಕ್ಕೇವ್ರಿ ದಾದಿ ಮನೆಗೆ.
ನಾನು ನೋಡಿಲ್ಲ.
ಮಮ್ಮಿ, ನಾ ಹೋಗಿ ಬರ್ತೇವೆ ತಗೋ, ಬಾಯ್. ಪಪ್ಪ, ನಾ ಹೋಗಿ ಬರ್ತೇವೆ ತಗೋ, ಬಾಯ್. ಹ್ಞೂ, ಬಾಯ್. ಇವಾಗ ಅವ್ರ ಅನ್ಕರು ಅವ್ರ ಮನೆಗೆ ಹೋದ್ವಿ ರೀ, ನಾವ ನಮ್ಮ ಮನೆಗೆ ಹೋಕ್ಕೇವಿ. ಈಗಂತೂ ನೋಡ್ರಿ, ನಾವು ಫೈನಲಿ ಮನೆಗೆ ಅನ್ಕರು ಬಂದ್ವಿ. ಫೈನಲಿ ನೋಡ್ರಿ, ನಾವು ಊರಿಗೆ ಅನ್ಕರು ಬಂದು ಮುಟ್ಟಿದ್ವಿ. I hope ನಿಮಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿಯಾಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.